ಚಳಿಗಾಲದಾಗ ನನಗರ ಏನಾರ ಬಿಸಿ ಬಿಸಿ ಮಾಡ್ಕೊಂಡು ತಿನ್ಬೇಕಂತ ಅನಿಸ್ತೈತಿ. ಹಾಗಾಗಿ ನಾನು ಇವತ್ತ mysore bajji ಮಾಡಾಕಿದ್ದೇನೆ. ಬರ್ರಿ ಮತ್ತೆ ತಡ ಮಾಡೋದು, ಸ್ಟಾರ್ಟ್ ಮಾಡಿ ತಿಂದ ಬಿಡೋಣಂತ. ಭಾಳ ಸಿಂಪಲ್ ಆಗಿ ನಾನು ನಿಮ್ಗೆ ಇವತ್ತ ಮೈಸೂರು ಬಜ್ಜಿನ ಮಾಡಿ ತೋರ್ಸಾಕಿದ್ದೇನೆ. ಕೆಲವೊಂದಿಷ್ಟು ಇಂಗ್ರೀಡಿಯೆಂಟ್ಸ್ ಅಷ್ಟೇ ತಗೊಂಡೆ ನಾನು. ಬರ್ರಿ ಹೆಂಗಿತ್ತಂದ್ರೆ ಸ್ಟಾರ್ಟ್ ಮಾಡೋನು. ಫಸ್ಟಿಗೆ ನಾನಿಲ್ಲೇ ಒಂದು ಬೌಲ್ ಇಟ್ಕೊಂಡೇನಿ. ಈಗ ಅದ್ರೊಳಗೆ ಒಂದು ಬೌಲ್ನಷ್ಟು ಮೊಸರು ಹಾಕೊಳಕತ್ತೇನಿ. ಈಗ ಅದ್ರೊಳಗೆ ಅರ್ಧ ಟೇಬಲ್ ಸ್ಪೂನಷ್ಟು ಸೋಡಾ ಪೌಡರ್ ಹಾಕೊಳಕತ್ತೇನಿ. ರುಚಿಗೆ ತಕ್ಕಷ್ಟ ಉಪ್ಪನ್ನು ಹಾಕೊಳಕತ್ತೇನಿ. ಈಗ ಇದನ್ನ ಗಂಟು ಇರ್ಲಾರ್ದಂಗ ವಿಸ್ಕಲೆ ಮಿಕ್ಸ್ ಮಾಡ್ಕೊಳ್ಳೋಣಂತ.
ಯಾಕ್ರಿ ಶ್ವೇತಾ ಅವ್ರ ತೊದ್ಲಾಕತ್ತಿರಲ್ಲ?
ವಿಕ್ಸ್ ಮಿಕ್ಸ್ ಕನ್ಫ್ಯೂಸ್ ಆತ.
Whisk mix.
ಈಗ ಇದನ್ನ ಮಿಕ್ಸ್ ಮಾಡ್ಕೊಂಡು ನೋಡ್ರಿ, ಇದು ಯಾವ ರೀತಿ ಬುರುಗ್ ಬುರುಗ್ ಬರಾತೈತಿ ಮತ್ತು ಹಿಂಗೆ ಸ್ವಲ್ಪ ಉಬ್ಬಿದಂಗೆ ಆಗೈತಿ ಇದು. ಇದ್ರ ಕನ್ಸಿಸ್ಟೆನ್ಸಿ ಯಾವ ರೀತಿ ಬರ್ಬೇಕಪ್ಪ ಅಂದ್ರೆ ಒಂದು ಕ್ರೀಮಿ ಸ್ಟ್ರಕ್ಚರ್ ಬರ್ಬೇಕಿದು. ನೋಡ್ರಿ ಈ ರೀತಿಯಾಗಿ ಏನದ
Creamy texture.
Texture ಅದು ನೆಗಡಿ ಆಗೈತಲ್ಲ, ನಂಗೆ ಮಾತಾಡಕ ಬರುವಲ್ತ.
ಓಕೆ.
ನೋಡ್ರಿ ಈ ರೀತಿಯಾಗಿ ಬಂದ್ರೆ ಸಾಕು ನಮ್ಗೆ ಕನ್ಸಿಸ್ಟೆನ್ಸಿ. ಇದೀಗ ರೆಡಿ ಆಗೈತಿ. ಈಗ ಇದ್ರೊಳಗೆ ಒಂದು 250 ಗ್ರಾಮ್ನಷ್ಟು ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ಕೊಳಕತ್ತೇನಿ. ಈಗ ಇದನ್ನ ವಿಸ್ಕ್ಲೇನ ಮಿಕ್ಸ್ ಮಾಡ್ಕೊಳಕತ್ತೇನಿ. ವಿಸ್ಕ್ ನಮಗೆ ಕೈ ಕೊಟ್ಬಿಡ್ತೆ, ಯಾಕಂದ್ರೆ ಇದ್ರೊಳಗೆಲ್ಲ ಫುಲ್ ಅಂಟ್ಕೊಂಡ್ಬಿಟ್ಟೈತಿ. ಇದನ್ನೆಲ್ಲ ತಕೊಂಡು ಸೈಡಿಗೆ ಇಟ್ಟ ಕೈಲೇನ ಈಗ ಮಿಕ್ಸ್ ಮಾಡ್ಕೋತೇನೆ. ನೋಡ್ರಿ ಇದು ಸ್ವಲ್ಪ ಗಟ್ಟಿ ಆಗೈತಿ ಈಗ. ಈಗ ಇದರದ್ದು ಕನ್ಸಿಸ್ಟೆನ್ಸಿ ಹಿಂಗೆ ಗಟ್ಟಿಯಾಗಿರ್ಬಾರ್ದು. ಅದಕ್ಕೆ ನಾ ಈಗ ಏನು ಮಾಡ್ತೇನೆ, ಬಿಸಿನೀರನ್ನು ಹಾಕೊಳತ್ತೇನೆ. ತಡ್ರಿ 1 ಸೆಕೆಂಡ್, ಬಿಸಿನೀರು ತೊಗೊಂಬರ್ತೇನೆ. ನೋಡ್ರಿ ಈಗ ಇದ್ರೊಳಗೆ ಬಿಸಿ ಬಿಸಿ ನೀರನ್ನು ಹಾಕೊಳಕತ್ತೇನೆ. ತಣ್ಣೀರು ಹಾಕೋಬಾರ್ದು ಇದಕ್ಕೆ, ಯಾಕಂದ್ರೆ ಅದು ಕಲ್ಲು ಆಕ್ಕೈತೆ ಅಂತಾರಲ್ಲ, ಏನದು bajji ಗಟ್ಟಿ ಆಕ್ಕೈತಿ. ಹಾಗಾಗಿ ಬಿಸಿನೀರು ಹಾಕೊಳಕತ್ತೇನೆ. ಇದ್ರದ್ದು ಕನ್ಸಿಸ್ಟೆನ್ಸಿ ಯಾವ ರೀತಿ ಬರ್ಬೇಕಂದ್ರೆ ನಾವು ಹೋಳ್ಗೆ ಹಿಟ್ಟಿಗೆ ಫುಲ್ ಹಿಂಗೆ ಮೆತ್ತಗೆ ನದಿರ್ತೇವೆ ಹಿಟ್ಟನ್ನು, ಅದ್ರಕ್ಕೂ ಮೆತ್ತಗೆ ಆಗಿರ್ಬೇಕಿದು. ನೋಡ್ರಿ ಇದೀಗ ಎಲ್ಲ ಮಿಕ್ಸ್ ಆಗೈತಿ. ಈ ರೀತಿಯಾಗಿ ನಮ್ದು ಸ್ಟ್ರಕ್ಚರ್ ಬಂದೈತಿ. ಇದೀಗ ಹಿಟ್ಟು ರೆಡಿ ಆಗೈತಿ. ಈಗ ನಾವು ಮಸಾಲಾನ ಆ್ಯಡ್ ಮಾಡ್ಕೊಳ್ಳೋಣ ಇದ್ರೊಳಗೆ. ನೋಡ್ರಿ ಈಗ ಮಸಾಲೆ ಒಳಗೆ ನಾನು ಏನೇನು ಹಾಕೊಳಕತ್ತೇನಪ್ಪ ಅಂದ್ರೆ ಫಸ್ಟಿಗೆ ಒಂದು ಅರ್ಧ ಕಪ್ನಷ್ಟು ಅಂದ್ರೆ ಅರ್ಧ ಬಟ್ಟಲ್ದಷ್ಟು ಕೊಬ್ಬರಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ನಿ, ಅದನ್ನು ಹಾಕೊಳಕತ್ತೇನಿ. ನೀವು ಬೇಕಂದ್ರೆ ಸ್ವಲ್ಪನೂ ಹಾಕೋಬೋದು. ನಾ ಇದ್ರೊಳಗೆ ಜಾಸ್ತಿ ಇದ್ರ ಟೇಸ್ಟ್ ಬರ್ತೈತೆ ಅಂತ ಹೇಳಿ ಸ್ವಲ್ಪ ಜಾಸ್ತಿ ಹಾಕೊಳಕತ್ತೇನಿ. ನೆಕ್ಸ್ಟ್ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕೊಳಕತ್ತೇನಿ. ಒಂದು 4ರಿಂದ 5 ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ನಿ, ಅವನು ಇದ್ರೊಳಗೆ ಹಾಕೊಳಕತ್ತೇನಿ. ಕೊತ್ತಂಬರಿ ಒಂದು ಹಿಡಿಯಷ್ಟು ಹಾಕೊಳಕತ್ತೇನಿ, ಇದನ್ನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಕರ್ಬೇವನ್ನು ಒಂದು 8ರಿಂದ 10 ಎಲಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕೊಳಕತ್ತೇನಿ. ಈಗ ಇದನ್ನೆಲ್ಲ ಮತ್ತೀಗ ಮಿಕ್ಸ್ ಮಾಡ್ಕೊಳ್ಳೋಣಂತ.
ನೋಡ್ರಿ, ಇದು ಯಾವ ರೀತಿಯಾಗಿ ಒಂದು ಜೀವ ಆತ, ಪೂರ್ತಿ ಮಸಾಲೆ ಮತ್ತು ಹಿಟ್ಟು ಎಲ್ಲ ಪೂರ ಒಂದಾಗೈತಿ. ಕನ್ಸಿಸ್ಟೆನ್ಸಿ ನೋಡ್ಬೋದು ನೀವು, ಹಿಂಗೆ ಪೂರ್ತಿ ಮೆತ್ತಗಾಗೈತಿ, ಆಮೇಲೆ ಉಬ್ಬಿದಂಗೂ ಕಾಣತೈತಿ. ಈಗ ಇದನ್ನ ಇನ್ನೇನಿಲ್ಲ, ಒಂದು 2 ತಾಸು ಇದನ್ನ ರೆಸ್ಟ್ ಮಾಡಕ್ಕೆ ಬಿಟ್ಬಿಡುನು, ಇದಕ್ಕೆ ಡಿಸ್ಟರ್ಬ್ ಮಾಡೋದು ಬೇಡ. 2 ತಾಸು ಆದ್ಮೇಲೆ ಮತ್ತೆ ಸಿಗೋಣಂತ.
2 hours later.
2 ತಾಸು ಆದ್ಮೇಲೆ ನೋಡ್ರಿ ಕನ್ಸಿಸ್ಟೆನ್ಸಿ ಯಾವ ರೀತಿಯಾಗಿ ಬಂದೈತೆ ಅಂತ ಹೇಳಿ. ಪೂರ್ತಿ ಹಿಟ್ಟೆಲ್ಲ ಉಬ್ಬೈತಿ. ಈ ರೀತಿಯಾಗಿ ಬಂದ್ರೆ ಸಾಕ, bajji ಮಾಡಾಕ ಪರ್ಫೆಕ್ಟ್ ಆಗೈತೆ ಅಂತ ಹೇಳಿ ಅರ್ಥ. ಈಗ ಬರ್ರಿ ನೆಕ್ಸ್ಟ್ ಎಣ್ಣೆ ಕಾಸಕ್ಕೆ ಇಡೋಣ. ನೋಡ್ರಿ, ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಗ್ಯಾಸ್ ಹಚ್ಕೊಂಡು ಈಗ ಅದ್ರ ಮೇಲೆ ಒಂದು ಕಡಾಯಿನ ಇಟ್ಕೊಳಕತ್ತೇನಿ. ಅದ್ರೊಳಗೆ ಕರಿಯಾಕೆ ಎಷ್ಟು ಎಣ್ಣೆ ಬೇಕಲ್ರಿ ಅಷ್ಟು ಎಣ್ಣೆನ ಹಾಕೊಳಕತ್ತೇನಿ. ಎಣ್ಣೆ ಬಿಸಿ ಆಗಲಿ ಇದು. ನೋಡ್ರಿ, ಈಗ ಎಣ್ಣೆ ಬಿಸಿ ಆಗೈತಿ. ಎಣ್ಣೆನ ನಾನು ಮೀಡಿಯಮ್ ಟು ಲೋ ಫ್ಲೇಮ್ ಒಳಗೆ ಬಿಸಿ ಮಾಡಕ್ಕೆ ಇಟ್ಟಿದ್ನಿ. ಭಾಳ ಬಿಸಿ ಆಗೋದು ಬೇಡ, ಭಾಳ ಹಿಂಗೆ ಎಣ್ಣೆ ತಣ್ಣಗೆ ಇರೋದು ಬೇಡ. ಭಾಳ ಬಿಸಿ ಆತಂದ್ರೆ ಏನಾಕೈತಿ, ಮೇಲ್ಗಡೆಯಿಂದ bajji ಕರಿತಾವು, ಒಳಗಡೆಯಿಂದ ಹಸಿ ಹಸಿ ಹಂಗೆ ಇರ್ತೈತಿ. ಭಾಳ ಕಡಿಮೆ ಕಾಯ್ತಂದ್ರೆ ಏನಾಕೈತಿ, bajji ಎಲ್ಲ ಎಣ್ಣೆ ಕುಡಿದು ಬಿಡ್ತಾವ, ಅಷ್ಟು ಚಲೋ ಆಗಂಗಿಲ್ಲ. ಹಾಗಾಗಿ ನಾನು ಮೀಡಿಯಮ್ ಟು ಲೋ ಫ್ಲೇಮ್ ಒಳಗೆ ಗ್ಯಾಸನ್ನು ಇಟ್ಕೊಂಡೇನಿ. ಈಗ ಇದ್ರೊಳಗೆ bajjiನ ಬಿಡೋಣಂತ. bajjiನ ನೋಡ್ರಿ, ನಾನಿಲ್ಲೇ ಒಂದು 2 ಸ್ಪೂನ್ ತೊಗೊಂಡ ಸ್ಪೂನ್ಲೆ ಹಾಕೊಳಕತ್ತೇನಿ. ಈ ರೀತಿಯಾಗಿ ಒಂದು ಸ್ಪೂನ್ಲೆ ಹಿಟ್ಟು ತೊಗೊಳ್ಳೋದು, ಇನ್ನೊಂದು ಸ್ಪೂನ್ಲೆ ಹಿಂಗೆ ಅದನ್ನು ಪುಷ್ ಮಾಡೋದು, ಈ ರೀತಿಯಾಗಿ ಮಾಡಾತೇನೆ ನಾನು. ನೀವು ಬೇಕಂದ್ರೆ ಕೈಲೇನು ಹಾಕೋಬೋದು. ಕೈಲೇ ಹಾಕೋ ಮುಂದೆ ಕೈಗೆ ಒಂಚೂರು ನೀರು ಹಚ್ಕೊಂಡ bajjiನ ಎಣ್ಣೆ ಒಳಗೆ ಹಾಕ್ರಿ, ಯಾಕಂದ್ರೆ ಅದು ಕೈಗೆಲ್ಲ ಹಿಟ್ಟು ಅಂಟ್ಕೊಂಡು ಬಿಡ್ತೈತಿ. ಸೊ ಈಗ ನಾನಿಲ್ಲೇ ಒಂದು 5-6 bajjiನ ಹಾಕೊಂಡೇನಿ. ಇದೀಗ ಕರೀಲಿ. ನೋಡ್ರಿ, ಒಂದು ಸೈಡ್ ಎಲ್ಲ golden colour, light golden colour ಬಂದೈತಿ. ಈಗ bajjiನ ಟರ್ನ್ ಮಾಡ್ಕೊಳ್ಳೋಣಂತ. ಓಕೆ, ಫೈನಲಿ ಎರಡು ಸೈಡ bajji ಕರ್ದವು. ಈ ರೀತಿಯಾಗಿ ಬಂದವು bajji, ರೆಡಿ ಆಗೈತಿ. ಈಗ ಇದನ್ನ ಇನ್ನೇನಿಲ್ಲ, ಒಂದು ಪ್ಲೇಟಿಗೆ ತಕೊಂಡ್ಬಿಡೋಣಂತ. mysore bajji ಅಂತೂ ರೆಡಿ ಆತ. ಈಗ ಇದನ್ನ ಸರ್ವ್ ಮಾಡುವಂಥ ಟೈಮ್ ಮತ್ತು ಟೇಸ್ಟ್ ಮಾಡುವಂತಹ ಟೈಮ್. ನನ್ನ ಸ್ಟೈಲ್ ಒಳಗೆ ಹೆಂಗೆ ಸರ್ವ್ ಮಾಡ್ತೇನೆ ಮತ್ತು ಹೆಂಗೆ ತಿಂತೇನಿ, ಹೆಂಗೆ ಟೇಸ್ಟ್ ಆಗೈತೆ ಅನ್ನೋದನ್ನು ಹೇಳ್ತೇನೆ ನಿಮ್ಗೆ. ನೋಡ್ರಿ, mysore bajji ಅಂತೂ ಯಾವಾಗ ತಿಂತೀರಿ ಅಂತ ಹೇಳಿ ವೇಟ್ ಮಾಡಾಕತ್ತಾವ, ತಿಂದ್ಬಿಡೋಣಂತೀಗ. ನೋಡ್ರಿ, ಒಂದು ಒಡದ್ ನೋಡ್ತೇನೆ ನಾನು, ಇದ್ರೊಳಗೆ ಯಾವ ರೀತಿ ಹೊಗ್ಗಿ ತುಂಬ್ಕೊಂಡೈತಿ. ಇನ್ನೂ ಫುಲ್ ಬಿಸಿ ಬಿಸಿ ಬಿಸಿಯಾಗಿ ಅದಾವ. ಅದ್ರ ಒಳಗಡೆ ಹಾಕಿದ್ ನಾವು ಮಸಾಲೆಗಳು ನೋಡ್ರಿ ಎಷ್ಟು ಚಂದ ಕಾಣತ್ತವ. ಕೊಬ್ಬರಿ ಆಗಿರ್ಬೋದು, ಕೊತ್ತಂಬರಿ, ಮೆಣಸಿನ್ಕಾಯಿ, ಜೀರಿಗೆ ಎಲ್ಲ ಒಂಥರ ಫುಲ್ ಕಲರ್ಫುಲ್ಲಾಗಿ ಕಾಣತೈತಿ. ಮತ್ತು ಇದು ಜೇನ್ ಗೂಡ್ಗತೆ ಆಗೈತೆ ನೋಡ್ರಿ. ಹಿಂಗ್ಯಾಕೆ ಆಗೈತಪ್ಪ ಅಂದ್ರೆ ನಾವು ಅದ್ರೊಳಗೆ ಮೊಸರು ಮತ್ತು ಸೋಡಾ ಪೌಡರ್ ಹಾಕಿದ್ವಲ್ರಿ, ಹಾಗಾಗಿ ಅದ ಉಬ್ಬಿ ಪ್ಲಫಿ ಪ್ಲಫಿನೆಸ್ ಆಗೈತಿ. ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಪ್ಲಫಿ ಪ್ಲಫಿ. ಬರೀಗ ಯಾಕೆ ತಡ ಮಾಡೋದು, ಟೇಸ್ಟ್ ಮಾಡ್ತೇನೆ ಹೆಂಗಾಗೈತೆ ಅಂತ.
ವಾವ್, ಟೇಸ್ಟ್ ಅಂತೂ ಅದ್ಭುತ ರೀ, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಈಗ ಚಟ್ನಿ ಜೊತೆನ ಹಚ್ಕೊಂಡು ತಿಂದು ನೋಡ್ತೇನೆ ಹೆಂಗಾಗೈತೆ ಅಂತ ಹೇಳಿ. ಚಟ್ನಿ ಜೊತೆನೂ ಕಾಂಬಿನೇಷನ್ ಮಸ್ತ್ ಇರ್ತೈತಿ. ಹಂಗಾನು ನೀವು ತಿನ್ಬೋದು, ಬೇಕಂದ್ರೆ ಹುಡುಗರಿಗೆ ಟಿಫಿನ್ ಬಾಕ್ಸ್ ಒಳಗೂ ಹಾಕಿ ಕಳಿಸ್ಬೋದು. ಇದೇನು ತಣ್ಣಗಾದ್ರೂ ಚಲೋ ಆತೈತಿ, ಭಾರಿ ಆಗ್ಯಾವು. ನೀವು ಮನೆ ಒಳಗೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಹೆಂಗಾಗೈತೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರೆ ನೀವು ಹೆಂಗೆ ಅನಿಸ್ತು ನಿಮ್ಗೆ? ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಹೊಸ ರೆಸಿಪಿ ಒಳಗೆ ಸಿಗೋಣ ಅಂತ. Until then have a good day, love you all, bye, take care.